ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ್ ಕೊಲೆ ಪ್ರಕರಣ ಖಂಡಿಸಿ ದಿಂಗಾಲೇಶ್ವರ ಸ್ವಾಮೀಜಿ ನೇತೃತ್ವದಲ್ಲಿ ವಿವಿಧ ಮಠಾಧೀಶರು ಇಂದು ಹುಬ್ಬಳ್ಳಿಯ ಚನ್ನಮ್ಮ ಸರ್ಕಲ್ ಬಳಿ ಪ್ರತಿಭಟನೆ ನಡೆಸುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಣಿ ಚೆನ್ನಮ್ಮ ವೃತ್ತದಲ್ಲಿ ವೇದಿಕೆ ಹಾಕಿ ಪ್ರತಿಭಟನೆ ನಡೆಸಿರುವ ಮಠಾಧೀಶರು, ನೇಹಾ ಹತ್ಯೆ ಅತ್ಯಂತ ಘೋರ ಕೃತ್ಯವಾಗಿದೆ. ಎಲ್ಲೋ ಇಂತಹ ಘಟನೆಗಳು ನಡೆಯುತ್ತಿರೋದನ್ನ ನಾವು ಕೇಳುತ್ತಿದ್ದೇವೆ. ಆದರೆ ಇಂದು ಹುಬ್ಬಳ್ಳಿಯಲ್ಲಿಯೇ ಇಂತಹ ಹೇಯ ಕೃತ್ಯ ನಡೆಯುತ್ತಿರೋದು ಕೇಳಿದ್ರೆ ಗಾಬರಿಯಾಗುತ್ತಿದೆ. ಈಗ ಎಚ್ಚೆತ್ತುಕೊಳ್ಳಬೇಕಾದ ಸಮಯ ಸನ್ನಿಹಿತವಾಗಿದೆ ಎಂದು ಹೇಳಿದ್ರು. ಪ್ರತಿಭಟನೆಯಲ್ಲಿ ಧಾರವಾಡದ ಮುರುಘಾ ಮಠದ ಶ್ರೀಗಳು ಸೇರಿದಂತೆ ಹಾವೇರಿ, ಬಾಗಲಕೋಟ ಹಾಗೂ ಇತರೆ ಅನೇಕ ಸ್ವಾಮೀಜಿಗಳು ಭಾಗಿಯಾಗಿದ್ದರು.
ಹುಬ್ಬಳ್ಳಿ ಮಹಾನಗರದಲ್ಲಿ ನಡೆದಂಥ ಒಂದು ಹೇಯ ಕೃತ್ಯ ನಿಜಕ್ಕೂ ನಿಜಕ್ಕೂ ಬಹಳ, ಇದು ಬರೀ ಹುಬ್ಬಳ್ಳಿಗೆ ಅಷ್ಟೇ ಅಲ್ಲ, ಇಡೀ ನಾಡಿಗೆ ನಾಡೇ ನಾಚಿಕೆ ಪಡುವಂಥ ಸಂದರ್ಭ ಇವತ್ತು ನಮ್ಮ ಹುಬ್ಬಳ್ಳಿ ನಗರದಲ್ಲಿ ನಡೆದತ್ತಂದ್ರೆ ಭಾಳ ನಾವು ಯೋಚನೆ, ಭಾಳ ವಿಚಾರ, ಭಾಳ ಜಾಗೃತರಾಗುವಂಥ ಕಾಲ ಸನ್ನಿಹಿತವಾಗೈತಿ. ಆ ಕಾರಣಕ್ಕಾಗಿ ಇಂಥ ಹೇಯ ಕೃತ್ಯಗಳು ಇವತ್ತು ಒಬ್ಬ ಕಾರ್ಪೊರೇಟರ್ನ ಮನೆಯಲ್ಲಿನೇ ಹೀಗಾಯ್ತು ಅಂತಂದ್ರೆ ಸಾಮಾನ್ಯರ ಗತಿ ಏನು ಅನ್ನುವಂಥದ್ದನ್ನು ನಾವೆಲ್ಲ ಯೋಚನೆ ಮಾಡಬೇಕಾಗೈತಿ. ಇದರಲ್ಲಿ ಯಾವುದೇ ಪಕ್ಷ ಇಲ್ಲ, ಜಾತಿ ಇಲ್ಲ, ಯಾವುದೂ ಇಲ್ಲ. ಇದು ನಾಡಿಗಾಗಿ ಸಮಗ್ರ ಜನತೆಯ ಒಂದು ಹಿತಾಸಕ್ತಿಯನ್ನು ಕಾಪಾಡುವಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಇದನ್ನ ನಾವೆಲ್ಲ ಮಠಾಧೀಶರು ಇವತ್ತು ಪೂಜ್ಯರಾಗಿರುವಂಥ ಫಕೀರ ದಿಂಗಾಲೇಶ್ವರ ಶ್ರೀಗಳವರ ನೇತೃತ್ವದಲ್ಲಿ, ಮುರುಘಾ ಮಠದ ಶ್ರೀಗಳವರ ನೇತೃತ್ವದಲ್ಲಿ ನಡೆಯುವಂಥ ಈ ಒಂದು ಹೇಯ ಕೃತ್ಯದ ಒಂದು ಖಂಡನೆಯನ್ನ ನಿಜಕ್ಕೂ ಇದು ಬಹಳ ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮ. ಇದನ್ನ ಇವತ್ತು ನಾವು ಜನಾಂಗ ಬಹಳ ಎಚ್ಚರಗೊಳ್ಬೇಕಾಗೈತಿ, ಬಹಳ ಯೋಚನೆ ಮಾಡುವಂತ ಕಾಲ ಸನ್ನಿಹಿತವಾಗಿದೆ. ನೋಡ್ರಿ, ಎಂಥ ವಿಚಿತ್ರ ಆಗೈತಿ ಇವತ್ತು. ಎಲ್ಲೋ ನಡೆಯುವಂತಹದ್ದನ್ನ ನಾವು ಕೇಳ್ತಿದ್ವಿ, ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ, ಆ ದೇಶ ಈ ದೇಶ ಆ ರಾಜ್ಯ ಅನ್ನೋದ್ರಲ್ಲ ನೋಡ್ತಾ ಇದ್ವಿ. ಇವತ್ತು ನಮ್ಮ ಹುಬ್ಬಳ್ಳಿಯಲ್ಲಿ ನಡೀತದೆ ಅಂತಂದ್ರೆ ನಿಜಕ್ಕೂ ನಾವೆಲ್ಲ ಬಹಳ ಯೋಚನೆ ಮಾಡುವಂತ ಕಾಲ ಸನ್ನಿಹಿತವಾಗಿದೆ.
Nine live news Hubballi.